ಹೊಸದಾಗಿ ನೋಟಿಫಿಕೇಶನ್ ಮಾಡ್ತೀವಿ 600 ಜನ ಸಬ್ ಇನ್ಸ್ಪೆಕ್ಟರ್ಗೆ, ಅದು ಸದ್ಯದಲ್ಲೇ ಬರುತ್ತೆ. ಒಟ್ಟು 1500 ಸಬ್ ಇನ್ಸ್ಪೆಕ್ಟರ್ಗಳನ್ನು ಇಲಾಖೆಯಲ್ಲಿ ರೆಕ್ರೂಟ್ ಮಾಡೋದಕ್ಕೆ ಎಲ್ಲ ಮಾಡ್ತಾ ಇದ್ದೇವೆ. ಎರಡನೇದು 20,000 ಜನ ಕಾನ್ಸ್ಟೇಬಲ್ಸ್, ಕಾನ್ಸ್ಟೇಬಲರಿ ಬಹಳ ವೇಕೆನ್ಸಿಗಳು ಆಗಿದೆ. ಕಳೆದ 4 ವರ್ಷದಿಂದ ಬಿಜೆಪಿ ಸರ್ಕಾರ ರೆಕ್ರೂಟ್ಮೆಂಟ್ ಮಾಡಲಿಲ್ಲ. ಅದನ್ನು ನಾನೇನು ಅವ್ರ ಮೇಲೆ ಆಪಾದನೆ ಮಾಡೋಕ್ಕೆ ಹೋಗೋದಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ಜಿಲ್ಲೆಯ ಎಲ್ಲ SPಗಳಿಗೂ ಕೂಡ ನಾವು ಅವರವ್ರ ವೇಕೆನ್ಸಿಗಳನ್ನ ನೀವು ಅಲ್ಲೇ ತುಂಬಿಕೊಳ್ಳಿ ಅಂತೇಳಿ ಅವ್ರಿಗೆ ತಿಳಿಸಿದ್ದೇವೆ. ಮತ್ತು KSRP ರೆಕ್ರೂಟ್ಮೆಂಟ್ಗಳನ್ನ ಈಗಾಗಲೇ 3,500 ನಡೀತಾ ಇದೆ, ಪ್ರಾಸೆಸಿಂಗ್ ನಡೀತಾ ಇದೆ. ಒಂದು ಬ್ಯಾಚಲ್ಲಿ 3,000-3,500 ನಮ್ಮ ಟ್ರೈನಿಂಗಿಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ನೋಡ್ಕೊಂಡು ಹೊಸದಾಗಿ ನೋಟಿಫಿಕೇಶನ್ ಮಾಡ್ತೀವಿ 600 ಜನ ಸಬ್ ಇನ್ಸ್ಪೆಕ್ಟರ್ಗೆ, ಅದು ಸದ್ಯದಲ್ಲೇ ಬರುತ್ತೆ. ಒಟ್ಟು 1500 ಸಬ್ ಇನ್ಸ್ಪೆಕ್ಟರ್ಗಳನ್ನು ಇಲಾಖೆಯಲ್ಲಿ ರೆಕ್ರೂಟ್ ಮಾಡೋದಕ್ಕೆ ಎಲ್ಲ ಮಾಡ್ತಾ ಇದ್ದೇವೆ. ಎರಡನೇದು 20,000 ಜನ ಕಾನ್ಸ್ಟೇಬಲ್ಸ್, ಕಾನ್ಸ್ಟೇಬಲರಿ ಬಹಳ ವೇಕೆನ್ಸಿಗಳು ಆಗಿದೆ. ಕಳೆದ 4 ವರ್ಷದಿಂದ ಬಿಜೆಪಿ ಸರ್ಕಾರ ರೆಕ್ರೂಟ್ಮೆಂಟ್ ಮಾಡಲಿಲ್ಲ. ಅದನ್ನು ನಾನೇನು ಅವ್ರ ಮೇಲೆ ಆಪಾದನೆ ಮಾಡೋಕ್ಕೆ ಹೋಗೋದಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ಜಿಲ್ಲೆಯ ಎಲ್ಲ SPಗಳಿಗೂ ಕೂಡ ನಾವು ಅವರವ್ರ ವೇಕೆನ್ಸಿಗಳನ್ನ ನೀವು ಅಲ್ಲೇ ತುಂಬಿಕೊಳ್ಳಿ ಅಂತೇಳಿ ಅವ್ರಿಗೆ ತಿಳಿಸಿದ್ದೇವೆ. ಮತ್ತು KSRP ರೆಕ್ರೂಟ್ಮೆಂಟ್ಗಳನ್ನ ಈಗಾಗಲೇ 3,500 ನಡೀತಾ ಇದೆ, ಪ್ರಾಸೆಸಿಂಗ್ ನಡೀತಾ ಇದೆ. ಒಂದು ಬ್ಯಾಚಲ್ಲಿ 3,000-3,500 ನಮ್ಮ ಟ್ರೈನಿಂಗಿಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ನೋಡ್ಕೊಂಡು.